ಗದಗ ತಾಲೂಕಿನ ಸೊರಟೂರು ಗ್ರಾಮದ ಐತಿಹಾಸಿಕ ಹಳಿಕೆಮ್ಮ ದೇವಿ ದೇವಸ್ಥಾನದಲ್ಲಿ ಇದೇ ನವೆಂಬರ್ ಐದು, ಆರು ಮತ್ತು ಏಳರಂದು ಹಳಿಕೆಮ್ಮ ದೇವಿಯ ನೂತನ ಶಿಲಾಮೂರ್ತಿ ಹಾಗೂ ಯಲ್ಲಮ್ಮ ದೇವಿ, ಪರಶುರಾಮ, ನಾಗದೇವತೆ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯಲಿದೆ ಎಂದು ಸೇವಾ ಸಮಿತಿ ಸದಸ್ಯ ವೈಪಿ ಅಡ್ನೂರ್ ತಿಳಿಸಿದರು.
ತಾಲೂಕು ಸೊರಟೂರು ಗ್ರಾಮದಲ್ಲಿ ಶ್ರೀ ಹಳಿಕೆಮ್ಮ ದೇವಿ, ಯಲ್ಲಮ್ಮ ದೇವಿ, ಪರಶುರಾಮ, ಶ್ರೀ ನಾಗದೇವತೆ ಮೂರ್ತಿಗಳು ಪ್ರಾಣ ಪ್ರತಿಷ್ಠಾಪನಾ ಐದು ಮತ್ತು ಆರು ಏಳು ಈ ದಿನಾಂಕದಲ್ಲಿ ಅದ್ಧೂರಿಯಾಗಿ ಗ್ರಾಮದ ಸಕಲ ಸದ್ಭಕ್ತರೊಂದಿಗೆ ಈ ಕಾರ್ಯಕ್ರಮ ಜರುಗಲಿದ್ದು, ಈ ಕಾರ್ಯಕ್ರಮದ ಐದನೇ ತಾರೀಕಿಗೆ ಪ್ರಮುಖ ರಸ್ತೆಯ ಮುಖಾಂತರ ಇವೆಲ್ಲ ಮೂರ್ತಿಗಳನ್ನು ಭಕ್ತಾದಿಗಳೊಂದಿಗೆ ಮೆರವಣಿಗೆ ಇರುತ್ತದೆ. ಆರನೇ ತಾರೀಕಿಗೆ ಹೋಮದೊಂದಿಗೆ ಜಲವಾಸದೊಂದಿಗೆ ಕಾರ್ಯಕ್ರಮ ಇರುತ್ತದೆ. ಇನ್ನು ಏಳನೇ ತಾರೀಕಿಗೆ ಧರ್ಮಸಭೆ ಇರುವುದರಿಂದ ಈ ಧರ್ಮಸಭೆಗೆ ಈ ಮಾನ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ದಿವ್ಯ ಸಾನ್ನಿಧ್ಯವನ್ನು ಚನ್ನವೀರ ಮಹಾಸ್ವಾಮಿಗಳು, ಮಾಲಿಂಗೇಶ್ವರ ಸಂಸ್ಥಾನ ಮಠ ಕಪ್ಪತ್ತಗಿರಿಯವರು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಹಾಗೂ ಇನ್ನೋರ್ವ ದಿವ್ಯ ಸಾನ್ನಿಧ್ಯದೊಳಗೆ ನಡೀತಕ್ಕಂಥ ಫಕೀರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಶಿವಯೋಗೇಶ್ವರ ಮಹಾಸ್ವಾಮಿಗಳು ಮತ್ತು ಬುಧೇಶ್ವರ ಮಹಾಸ್ವಾಮಿಗಳು, ಪರಮ ಪೂಜ್ಯ ಶ್ರೀ ಪಂಚಾಚಾರ್ಯ ಶಿವಾಚಾರ್ಯಗಳು ಮತ್ತು ಬಸವರಾಜ ಮಹಾ ಮಹಾಸ್ವಾಮಿಗಳು, ವೇದಮೂರ್ತಿ ಗುರಯ್ಯನವರು ಈ ಈ ಸ್ವಾಮೀಜಿಯವರ ನೇತೃತ್ವದೊಳಗ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಲಿದ್ದು, ಇದರ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂತ ಚಂಬವ ಮತ್ತು ಈ ಚಿದಾನಂದಪ್ಪ ವಂಕಾರಿ ಅವರು ವಹಿಸಲಿದ್ದು, ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು, ಮಾನ್ಯ ಕಾನೂನು ಸ ನ್ಯಾಯ ಹಾಗೂ ಮಾನವ ಹಕ್ಕುಗಳ ಸಂಸದ ವ್ಯವಹಾರಗಳ ಖಾತೆ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬರು, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಸಂಸದರಾದಂಥ ಅವರು ಕೂಡ ಈ ಮುಖ್ಯ ಅತಿಥಿ ಸ್ಥಾನ ವಹಿಸಲಿದ್ದು, ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರು ಮತ್ತು ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬರು, ಸನ್ಮಾನ್ಯ ಡಿ ಆರ್ ಪಾಟೀಲ್ ಸಾಹೇಬರು, ಸನ್ಮಾನ್ಯ ಡಾಕ್ಟರ್ ಚಂದ್ರು ಲಮಾಣಿ ಸರು ಹಾಗೂ ಸನ್ಮಾನ್ಯ ಶ್ರೀ ಎಸ್ ವಿ ಸಂಕನೂರ್ ಸರು, ಸನ್ಮಾನ್ಯ ಶ್ರೀ ಹೇಮಲತಾ ನಾಯಕ್, ಸನ್ಮಾನ್ಯ ಬಂಗಾರು ಹನುಮಂತು ಹಾಗೂ ಅನಿಲ್ ಬಿ ಮೆಣಸಿಕಾಯಿ ಅವರು, ಅನೇಕ ಮಾನ್ಯರು ಈ ಕಾರ್ಯಕ್ರಮದಲ್ಲಿ ಧರ್ಮಸಭೆಯಲ್ಲಿ ಭಾಗವಹಿಸಿ ಈ ಮೂರ್ತಿ ಪ್ರತಿಷ್ಠಾಪನದ ಕಾರ್ಯಕ್ರಮಕ್ಕೆ ಅದ್ಧೂರಿಯಿಂದ ಗ್ರಾಮದ ಸದ್ಭಕ್ತರು ಎಲ್ಲ ತನುಮನಧನದಿಂದ ಸಹಾಯವನ್ನು ನೀಡಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮವನ್ನು ಎಲ್ಲ ಭಕ್ತಾದಿಗಳು ಸುತ್ತಮುತ್ತಲ ಗ್ರಾಮದ ಹಾಗೂ ಜಿಲ್ಲೆಯ, ರಾಜ್ಯದ ಎಲ್ಲ ನಾಯಕರುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಶ್ರೀ ಹಳಿಕೆಮ್ಮ ದೇವಿ ಸೇವಾ ಸಮಿತಿ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಗದಗ ತಾಲೂಕಿನ ಸೊರಟೂರು ಗ್ರಾಮದ ಐತಿಹಾಸಿಕ ಶ್ರೀ ಹಳಿಕೆಮ್ಮ ದೇವಿ ದೇವಸ್ಥಾನದಲ್ಲಿ ನೂತನವಾಗಿ ಶಿಲಾಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಪೂಜ್ಯರಿಗೂ ಹಾಗೂ ಗಣ್ಯಮಾನ್ಯರಿಗೆ ಆರ್ಥಿಕ ಸ್ವಾಗತ. ಸ್ವಾಗತ ಕೋರುವವರು ಕುಮಾರಿ ಸೌಮ್ಯ ತಳವಾರ್.